ಶಿವನಂದಿ ಓಂ ಸಾಯಿರಾಮ್, ಆರು ಕಾಲಿನ ಬಸವ. ಈ ಆರು ಕಾಲಿನ ಬಸವ ಅನ್ನೋ ಬೋರ್ಡನ್ನು ಓದಿದ ಕೂಡಲೇ ಅರೆ ಅದಿನ್ಯಾವ ಬಸವ ಇರ್ಬೋದು, ಅದಕ್ಕೆ ಆರು ಕಾಲಿದೆಯಾ ಅನ್ನೋ ನೋಡೋ ಕುತೂಹಲ ಉಂಟಾಗ್ತದೆ. ಇವರು ಮಹಾರಾಷ್ಟ್ರದವರು, ಅಲೆಮಾರಿ ಸಮುದಾಯ. ಇವರು ಆರು ಕಾಲಿನ ದನಗಳನ್ನು ಹಿಡ್ಕೊಂಡು ಬಂದಿದ್ದಾರೆ. ಇಲ್ಲಿ ನಮ್ಮ Tumkur ಸಮೀಪದ ಯಲ್ಲಾಪುರದ ಹತ್ರ ಇದ್ದರು, ಟೆಂಟ್ ಹಾಕಿದರು. ನಾನು ಆ ಕಡೆಗೆ ಯಾವುದೋ ಗಿಡಗಂಟೆಗಳನ್ನು ಹುಡುಕೊಂಡು ಹೋದಾಗ ಇದನ್ನು ನೋಡಿ ಭಾಳ ಕುತೂಹಲದಿಂದನ ಈ ಆರು ಕಾಲಿನ ಬಸವವನ್ನು, ಆರು ಕಾಲಿನ ದನವನ್ನು ನೋಡಲಿಕ್ಕೆ ಹೋದೆ. ಹಾಗೆ ಈ ವಿಡಿಯೋನ ನಿಮಗಾಗಿ ಮಾಡಿದೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಎತ್ತು ಅಥವಾ ದನಿಗೆ ನಾಲ್ಕು ಕಾಲು ಮಾಮೂಲಿಯಾಗೇ ಇದ್ದಾವೆ, ಎಲ್ಲ ದನಿಗಂತೆ ಸಮಾನವಾಗಿ ಇದ್ದಾವೆ. ಆದರೆ ಮತ್ತೆರಡು ಕಾಲು ಇದರ ಭುಜದ ಮೇಲೆ, ಅಂದರೆ ಗೋಪುರದ ಮೇಲೆ ಇದ್ದಾವೆ. ಅವೆರಡೂ ಕಾಲುಗಳು ಕೂಡ ವಿರೂಪ ಆಗಿದ್ದಾವೆ, ಅವು ಕಾರ್ಯ ಏನು ನಿರ್ವಹಿಸ್ತಾ ಇಲ್ಲ. ಹೀಗಾಗಿ ಆ ಎರಡು ಕಾಲು ಮತ್ತು ಕೆಳಗಳ ನಾಲ್ಕು ಕಾಲು, ಒಟ್ಟು ಆರು ಕಾಲಿನ ಬಸವ ಅನ್ನೋದೇ ಒಂದು ಕುತೂಹಲದ ವಿಷಯ ಆಗಿದೆ. ಇದನ್ನೇ ಕೂಡ ಒಂದು ಪ್ರದರ್ಶನವನ್ನು ಮಾಡಿಕೊಂಡು ಈ ಅಲೆಮಾರಿ ಸಮುದಾಯ ತನ್ನ ಬದುಕಿನ ಬಂಡಿಯನ್ನು ನೂಕ್ತಾ ಇದ್ದಾರೆ. ಆತ್ಮೀಯ ವೀಕ್ಷಕರೇ, ಇದನ್ನು ಅಂದರೆ ಈ ರೀತಿ ಐದು ಕಾಲು ಆರು ಕಾಲು ಇರುವ ದನಗಳನ್ನು ಅಥವಾ ಪಶುಗಳನ್ನು ಈ ಹೆಚ್ಚುವರಿ ಅಂಗಗಳನ್ನು ಹೊಂದಿದರೆ ಇದನ್ನು ಪಶುವೈದ್ಯಕೀಯ ವಿಜ್ಞಾನದಲ್ಲಿ ಪಾಲಿಮೆಲಿಯಾ ಅಂತೇಳಿ ಕರೀತಾರೆ. ಅಂದರೆ ಈ ಪಾಲಿಮೆಲಿಯಾ ಅಂದರೆ ಜನ್ಮಜಾತ ದೋಷ ಆಗಿರುತ್ತಿದು. ಇದಕ್ಕೆ ಕಾರಣ ಏನು ಪಶುವೈದ್ಯಕೀಯ ವಿಜ್ಞಾನ ಹೇಳುವ ಒಂದು ಕಾರಣ ಏನಪ್ಪ ಅಂದರೆ, ಈ ಕರುವಿನ ಗರ್ಭ ಧರಿಸ್ಬೇಕಾದ್ರೆ, ಅಂದರೆ ಹಸು ಕ ಈ ಕರುವಿನ ಗರ್ಭವನ್ನು ಧರಿಸ್ಬೇಕಾದ್ರೆ ಅವಳಿ ಕರುಗಳ ಜನ್ಮ ತಾಳ್ತಾವಂತೆ. ಈ ಅವಳಿ ಕರುಗಳಲ್ಲಿ ಒಂದು ನಾಶವಾಗ್ತಾ ಹೋಗ್ಬಿಡ್ತದೆ, ಬೆಳವಣಿಗೆನಲ್ಲಿ ಬೆಳವಣಿಗೆ ಆಗೋದಿಲ್ಲ, ಒಂದು ಮಾತ್ರ ಚೆನ್ನಾಗಿ ಬೆಳೀತೈತಿ. ಈಗಿರ್ಬೇಕಾದ್ರೆ ತನ್ನ ಒಂದಷ್ಟು ಅಂಗಗಳನ್ನು, ಕಾಲ ಇರ್ಬೋದು ಅಥವಾ ಇನ್ನೇನೋ ಬೇರೆ ಒಂದು ಅಂಗವನ್ನು ಈ ತನ್ನ ಜೊತೆ ಬೆಳೀತಿರ್ತದಲ್ಲ ಮತ್ತೊಂದು ಕರು ಗರ್ಭದಲ್ಲಿ, ಅದಕ್ಕೆ ಜೋಡಿಸ್ತದಂತೆ. ಹೀಗಾಗಿ ಈ ಈ ಈ ಅಂದರೆ ಈ ಇದ್ರ ಜೊತೆ ಅವಳಿಯಾಗಿ ಬೆಳೀತಿದ್ದ ಒಂದು ಕರು ನಾಶವಾಗಿ ಅದರ ಕಾಲುಗಳು ಮಾತ್ರ ಇದರ ಭುಜಕ್ಕೆ ಜೋಡಿಸಲ್ಪಟ್ಟಿವೆ. ಇದನ್ನು ಪಶುವೈದ್ಯಕೀಯ ವಿಜ್ಞಾನ ಈ ಅರ್ಥದಲ್ಲಿ ಹೇಳ್ತದೆ. ಮತ್ತು ಇನ್ನೊಂದು ರೀತಿಯಲ್ಲಿ ಕೂಡ ಭ್ರೂಣದಲ್ಲಿ ಆಗುವ ಬೆಳವಣಿಗೆಯ ಅಸಹಜತೆಯಿಂದ ಈ ರೀತಿಯ ಕರುಗಳು ಜನಿಸ್ತವೆ ಅಂತಲೂ ಕೂಡ ಅದೇ ಪಶುವೈದ್ಯಕೀಯ ವಿಜ್ಞಾನ ಹೇಳ್ತದೆ. ಸಾಮಾನ್ಯವಾಗಿ ಹೆಚ್ಚುವರಿಯಾದಂತಹ ಒಂದು ಕಾಲು ಎರಡು ಕಾಲು ಅವು ಹೆಚ್ಚಿನದಾಗಿ ಭುಜ ದ ಆ ದನದ ಭುಜದ ಭಾಗಕ್ಕೆ ಜೋಡಿಸಲ್ಪಟ್ಟಿರ್ತವೆ. ಇವು ಕಾರ್ಯನಿರ್ವಹಿಸೋದಿಲ್ಲ, ವಿರೂಪವಾಗಿರ್ತವೆ. ಮತ್ತು ಈ ಕಾಲುಗಳು ಗೊರಸು ಅಥವಾ ಉಗುರು ಉದ್ದವಾಗಿ ಬೆಳೆದಿರ್ತದೆ. ಯಾಕೆ ಅಷ್ಟು ಗೊರಸು ಅಥವಾ ಉಗುರು ಉದ್ದವಾಗಿ ಬೆಳೆದಿರ್ತದಪ್ಪ ಅಂದರೆ ಅದು ಯಾವುದೇ ಕಾರ್ಯನಿರ್ವಹಣೆ ಮಾಡೋದಿಲ್ವಲ್ಲ, ಹಾಗಾಗಿ ಆ ಗೊರಸು ಸವಿಯೋದಿಲ್ಲ, ಹೀಗಾಗಿ ಅದು ಉದ್ದವಾಗಿ ಬೆಳೆದಿರ್ತದೆ.
ಈ ರೀತಿ ವಿಚಿತ್ರವಾದಂತಹ, ಅಸಹಜವಾದಂತಹ, ಹಾಗೆ ಅಚ್ಚರಿಯಾಗುವಂತಹ ಈ ಹೆಚ್ಚುವರಿ ಕಾಲಿನ ಕರುಗಳು ಜನಿಸಿದಾಗ ಅದರ ಸಾಕಣೆ ಮಾಡುವಂತಹ ರೈತರು, ಪಶುಪಾಲಕರು ಅದೃಷ್ಟ ಅಂತೇಳಿ ಕೆಲವೊಬ್ಬರು ಭಾವಿಸ್ತಾರೆ, ಅದು ಪವಿತ್ರ ಅಂತಲೂ ಕೂಡ ಭಾವಿಸ್ತಾರೆ. ಆದರೆ ಇನ್ನೂ ಕೆಲವರು ಅದೊಂದು ಅಪಶಕುನ ಅಂತ ಹೇಳಿ ಭಾವಿಸ್ತಾರೆ. ಮತ್ತೆ ತಕ್ಷಣವೇ ಆ ಕರುವನ್ನು ಮಾರಾಟ ಮಾಡಿಬಿಡ್ತಾರೆ ಅಥವಾ ಬೇರೆ ಯಾರಿಗಾದರೂ ಕೊಟ್ಟುಬಿಡ್ತಾರೆ. ಕೆಲವರು ಅದನ್ನು ಭಾಳ ವಿಶೇಷವಾಗಿ ಪೂಜನೀಯವಾಗಿ ನೋಡೋ ಜನಗಳು ಕೂಡ, ರೈತರು ಕೂಡ ಇದ್ದಾರೆ. ಆದರೆ ಇಲ್ಲಿ ಇವರು ಈ ಅಲೆಮಾರಿ ಸಮುದಾಯ ಅವನ್ನೇ ತಮ್ಮ ಜೀವನೋಪಾಯಕ್ಕೆ ಬಂಡವಾಳವನ್ನಾಗಿ ಮಾಡಿಕೊಂಡು ಹಳ್ಳಿಗಳಲ್ಲಿ ಇದನ್ನು ಪ್ರದರ್ಶನ ಮಾಡಿ ಇದು ಶಿವನಂದಿ, ವಿಶೇಷವಾದದ್ದು, ಆರು ಕಾಲಿಂದು ಅಂತೇಳಿ ತಮ್ಮ ಜೀವನವನ್ನು ಮಾಡ್ತಾ ಇದ್ದಾರೆ. ಪಶುವೈದ್ಯಕೀಯ ವಿಜ್ಞಾನದ ಒಂದು ಸಮೀಕ್ಷೆಯ ಪ್ರಕಾರ ವಿಶ್ವದಲ್ಲಿ ಜನಿಸುವ ಒಂದು ಲಕ್ಷ ಕರುಗಳಲ್ಲಿ ಮೂರರಿಂದ ನಾಲ್ಕು ಮಾತ್ರ ಈ ರೀತಿಯ ವಿಶೇಷವಾಗಿ ಮತ್ತು ಎಕ್ಸ್ಟ್ರಾ ಅಂಗಗಳನ್ನು ಒಳಗೊಂಡ ಕರುಗಳು ಒಂದು ಲಕ್ಷಕ್ಕೆ ನಾಲ್ಕು ಮಾತ್ರ ಜನಿಸ್ತವೆ ಅಂತೇಳಿ ಹೇಳ್ತಾರೆ. ಈ ರೀತಿಯ ಎಕ್ಸ್ಟ್ರಾ ಅಂಗಗಳು ಅಥವಾ ಈ ರೀತಿಯ ಸ್ಥಿತಿ ಆ ಕರುವಿಗೆ ಅಥವಾ ಆ ಎತ್ತಿಗೆ ಏನು ಮಾರಕ ಅಲ್ಲ. ಆದರೆ ಅದರ ತಾಯಿ ತನ್ನ ಗರ್ಭವನ್ನು ಧರಿಸಿದಾಗ ತುಂಬ ಕಷ್ಟಪಟ್ಟಿರ್ತದೆ. ಮತ್ತು ಈ ಬೇಕು ಅಂದರೆ ಇದನ್ನು ಚಿಕಿತ್ಸೆಯ ಮೂಲಕ, ಪಶುವಿಜ್ಞಾನದಲ್ಲಿ ಚಿಕಿತ್ಸೆಯ ಮೂಲಕ ತೆಗೆದು ರಿಮೂವ್ ಮಾಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.